ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಮೊನ್ನೆ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ಹಾಕಿದ್ದೆ, ಒಂದು ಎಂಬತ್ತು ಎಕರೆ ಜಮೀನು ಹಾಳು ಬೀಳ್ತಾ ಇದೆ ಒಬ್ಬರು K S R T C bus ಡ್ರೈವರಿಂದ ಅಂತ ಹೇಳಿದೆ. ಇವತ್ತು ಆ ಜಾಗ ಹಾಗೆ ಇದೆ ಪೆಂಡಿಂಗಲ್ಲಿ, ಯಾರೂ ಅದನ್ನು ತಲೆಗೆ ಹಾಕಿಲ್ಲ ಅಧಿಕಾರಿಗಳು ಎಲ್ಲರೂ. ಈ ನಾವು ತಹಶೀಲ್ದಾರಿಗೂ ಕೊಟ್ಟಿದ್ದು, ಇಂಜೆಕ್ಷನ್ ಆರ್ಡರ್ ಇದೆ ಅಂತ ಹೇಳ್ಬಿಟ್ಟು ರಗಳೆ ಮಾಡಿದರು. ಬಟ್ ಇವತ್ತು ಏನಂತಂದರೆ ಇಲ್ಲಿ ತೋರಿಸ್ತೀನಿ ನಿಮಗೆ. ಈಗ ಇದಿಷ್ಟು ಜಮೀನು ಕಾಣ್ತೀಯಲ್ಲ ನೋಡಿ, ಇಲ್ಲಿ ಇಷ್ಟು ಜಮೀನು ಒಬ್ಬರಿಂದ ಒಬ್ಬರೇ ಒಬ್ಬರಿಂದ ಹಾಳು ಬಿದ್ದಿರುವಂಥದ್ದು ಇಷ್ಟು ಜಮೀನು. ನೋಡಿ ಇಲ್ಲಿ ಈ ಕಡೆ ತೋರಿಸ್ತಿದ್ದೀನಲ್ಲ, ಫುಲ್ ಕಾಣ್ತಾ ನೋಡಿ. ಜಾಗ ನೋಡ್ಲಿಕ್ಕೆ ಹೋಗ್ತೀಯಾರ ಅವರಲ್ಲಿ, ಅಲ್ಲಿ ಬೇಲಿ ಮಾಡಿದ್ದ ಜಾಗ ನಾನು ತೋರಿಸ್ತೀನಿ ನೋಡಿ. ಹಂಚು ಕಟ್ಕೊಳಕ್ಕೆಲ್ಲ ಎಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ. ಇಲ್ಲಿ ಜನ ನಿಂತಿದ್ದಾರೆ ಇಲ್ಲಿ ನೋಡಿ. ಎಲ್ಲರೂ ಕೆಲಸ ಮಾಡೋಕ್ಕೆ ತರಾತುರಿಲಿದ್ದಾರೆ ಎಲ್ಲರೂ ಅವ್ರವ್ರ ಕೆಲಸ ಮಾಡಲಿಕ್ಕೆ. ಬಟ್ಟು ಏನೇ ಕೆಲಸ ಮಾಡ್ಲಿಕ್ಕೆ ಹೋದ್ರೂ ಈ ಜಾಗದಲ್ಲಿ ಏನು ಬೆಳೆ ಬೆಳೀಲಿಕ್ಕಾಗಲ್ಲ. ಅಲ್ಲಿ ನೋಡಿ ಎಮ್ಮೆ ಮೇಯ್ತಿದೆ ಅಲ್ಲಿ. ಹಾಗೆ ಇದು ಯಾಕೋ ನೋಡಿದರೆ ಈ ವಾತಾವರಣ ಇರೋ ಪರಿಸ್ಥಿತಿಗೆ ಎಮ್ಮೆ ದನಗಳು ಮೇಯಕ್ಕೆ ಬೇಡ ಅಂತ ಹೇಳ್ತೀವಿ ಅವಾಗ, ಅದೇ ಆಗತ್ತೆ ನಾವು ಮೋಸ್ಟ್ಲಿ ಅನಿಸ್ತಿದೆ. ನಾನು ನಿಮಗೀಗ ಜಾಗ ನೋಡ್ಲಿಕ್ಕಂತ ಎಲ್ಲ ಹೋದ್ರಲ್ಲಿ ನಾನು ನಿಮ್ಗೆ ಆ ಜಾಗನ ತೋರಿಸ್ತೀನಿ ಹತ್ರದಿಂದನೇ. ಹಾಗೆ ವೆಯ್ಟ್ ಮಾಡಿ ವೀಕ್ಷಕರೇ. ನೋಡಿ ಇಲ್ಲೆಲ್ಲ ಎಷ್ಟೊಂದು ಗದ್ದೆಗಳಿದೆ ಅಂತಂದರೆ ನೋಡಿ ಹೇಗೆ ಕಾಣ್ತಿದೆಯಲ್ಲ ನೋಡಿ. ಇಲ್ಲಿ ಎಲ್ಲೆಲ್ಲಿ ಹೋದರು ಜನಗಳು, ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಹೋಗ್ತಾ ಇದ್ದೀನಿ ನಾನೀಗ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದು ಎಲ್ಲ ರೈತರಿಗೂ ಸಂಬಂಧ ಇರುವಂಥದ್ದೇ. ಯಾಕಂದರೆ ರೈತ ಅಂತಂದರೆ ಒಂದು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಹಾಗೆಯೇ ಈ ರೈತರಿಗೆ ಮೋಸ ಆಗ್ತಿದೆ ಇಲ್ಲಿ, ನನಗೊಬ್ನಿಗಲ್ಲ, ಈ ಸಾರ್ವಜನಿಕರು ರೈತರಿಗೆ ಅಂತ ಸಂಬಂಧ ಪಡುವಂಥ ಜಾಗ ಇದು. ಹಾಗೆ ನೋಡ್ಕೊಳ್ಳಿ ಎಲ್ಲ. ನೋಡಿ ಇಲ್ಲಿ ನಾನು ತೋರಿಸ್ತೀನಿ ಹಾಗೇನೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ನಿಂತ್ಕೊಂಡು ಮಾತಾಡ್ತಿದ್ದಾರೆ, ಜಾಗ ನೋಡ್ತಿದ್ದಾರೆ. ಇದೇ ದಾರಿ ಹಳೇದು, ಕಂಪ್ಲೀಟ್ ಎಲ್ಲ ಬಂದಾಗಿದೆ.
ಮೇಲ್ ಬೇಕಾದ್ರೆ ಸ್ಯಾಂಕ್ಷನ್ ಎಷ್ಟಾಗಿರೋ ಗೊತ್ತಿಲ್ಲ. ಇಲ್ಲಿಂದ ನಿಂದು ಅಡಿಕೆ ಗಿಡ ಹಾಕಿಯಲ್ಲ ಅಲ್ಲಿವರೆಗೂ ನಿಂದು ದಾರಿ.
ಪೂರ್ತಿ ದಾರಿ ನಂದು.
ಆದ್ರೆ
ಇಲ್ಲಿ
ಒಟ್ಟು ಗಲಾಟೆನೂ ಯಾವ ನಾವು ಇಂದ ಇವನ ಹತ್ರ ಕೇಳೋಕೆ ನಿನ್ ಧರ್ಮ ಉಂಟಾ? ಧರ್ಮ ಉಂಟಾ ಹೇಳಿ?
ನೀನು
ಸುಭಾಷರ ಹತ್ರ ಕೇಳಕ್ಕೆ ನಾವು ಧರ್ಮ ಉಂಟಾ ಹೇಳು?
ಏನಾದ್ರು ಹೇಳ್ತೀಯ?
ಇದು ಕಾಣ್ತಿದೆಯಲ್ಲ ಇವಾಗ, ಈ ಪ್ಲೇಸ್ ಬಂದುಬಿಟ್ಟು ಹಳೇದು ರೋಡ್ ಇದ್ದಿದ್ದು. ನಂದು ಹಳೆ ಚಾನಲ್ ಇದೆಯಲ್ಲ, ಅದರಲ್ಲಿ ನೀವು ಬೇಕಾದ್ರೆ ಸರ್ಚ್ ಮಾಡಿ ಸಿಗತ್ತೆ ರೋಡು ಯಾವ ರೀತಿ ಇತ್ತು ಅಂತೇಳ್ಬಿಟ್ಟು. ಇದೀಗ ಹನ್ನೆರಡು ರೋಡ್ ನಾವು ಫಸ್ಟ್ ಬಿಟ್ಟಿದ್ದು ಇಲ್ಲಿಂದ, ಈ ಬೇಲಿಯಿಂದ ಅವ್ರದ್ದೊಂದು ಬಾಂದ್ ಕಲ್ಲಿದೆ ಅಲ್ಲಿಗೆ. ಹನ್ನೆರಡು ರೋಡ್ ಹೋಗಿ ಲಾಸ್ಟಿಗೆ ಇವಾಗ ಒಂದು ಆರು ಅಡಿ ರೋಡು ಇಲ್ಲ. ಅದಾದಮೇಲೆ ಇವರು ಮಧ್ಯದಲ್ಲಿ ಮತ್ತೆ ಕಂಬ ಮಾಡಿದ್ರು. ಇದು ಪಕ್ಕದಲ್ಲಿದೆಯಲ್ಲ, ಇದು ಕಳ್ಳಿ ಬೇಲಿ ಅವರ ಇಲ್ಲಿ ಬ್ರದರ್ ಒಬ್ಬರು ಅವ್ರದ್ದು. ಅದ್ರ ಪಕ್ಕದಲ್ಲಿ ನಡ್ಕೋಗ್ಲಿಕ್ಕೆ ಅಂತೇಳಿ ಇವರು ಒಂದು ಎರಡು ಅಡಿ ಜಾಗ ಬಿಟ್ಟಿದ್ದಾರೆ ಅಷ್ಟೇ. ಅದರಿಂದ ಈಚೆಗೆ ಇದ್ದಿದ್ದ ಜಾಗ ಕಂಪಲ್ಸರಿ ಅವರು ಒಳಗೆ ಹಾಕಿರೋದು ಪೂರ ಅದು. ಅದರಲ್ಲಿ ಏನಾಗಿದೆ ಅಂತಂದರೆ ಈಗ ಅಡಿಕೆ ಗಿಡ ಮತ್ತು ತೆಂಗಿನ ಗಿಡ ಇಲ್ಲಿ ಕಾಣುತ್ತೆ ನೋಡಿ, ಬಾಂದ್ ಕಲ್ಲು ನೋಡಿ ಇಲ್ಲಿ. ಆ ಜಾಗದಿಂದ ಆ ಜಾಗಕ್ಕೆ ಆ ಬಾಂದ್ ಕಲ್ಲಿಗೆ ಹನ್ನೆರಡು ಅಡಿ ಇತ್ತು ಫಸ್ಟು. ಅವರೇ ಮಾಡಿದ್ರು ಅಂದರೆ ಹನ್ನೆರಡು ಅಡಿಗೆ ಆ ಬಾಂದ್ ಕಲ್ಲನ್ನು ಮತ್ತೆ ಒಳಗೆ ಹಾಕಿದ್ದಾರೆ ಇಲ್ಲಿ. ಒತ್ಕಂತ ಒತ್ಕಂತ ಬಂದಿರೋದು. ಅದ್ರ ಬಾಂದ್ ಕಲ್ಲು ಅಡಿಗಡಿಗೆ ಪೈಪ್ಲೈನ್ ಇದೆ ಅವ್ರದ್ದು. ಮುಂಚೆ ಪೈಪ್ಲೈನಲ್ಲಿ ಯಾವುದೂ ಇರಲಿಲ್ಲ. ಅಂದರೆ ಉದ್ದೇಶಪೂರ್ವಕ ಎಲ್ಲ ಮಾಡ್ತಾ ಬಂದಿದ್ದು. ಬಟ್ ಏನೇ ಹೇಳಬೇಕಂತ ಕಂಡ್ರೆ ಇವತ್ತು ಯಾವ ಅಧಿಕಾರಿಗಳಾಗಲಿ ಯಾರೇ ಆಗಲಿ ನಮಗೀಗ ಸ್ಥಳ ಪರಿಶೀಲನೆಗೆ ಯಾರೂ ಬಂದಿಲ್ಲ. ಗ್ರಾಮ ಪಂಚಾಯತಿ ಆಗ್ಬೋದು, ಅವರೂ ಬಂದಿಲ್ಲ. ತಹಶೀಲ್ದಾರಿಗೆ ಕೊಟ್ಟಿದ್ವಿ, ಅವರೂ ಗಮನ ಹಾಕಿಲ್ಲ. ಇದು ಯಾವ ಮಟ್ಟಕ್ಕಾಯಿತು ಅಂತಂದರೆ ಇವತ್ತು ಒಬ್ಬರು ರೈತರು ಈಗ ಹೇಗೆ ಅಂತೀವಿ, ಅದೇ ಬೆನ್ನೆಲುಬು ಅಂತ ಹೇಳ್ತೀವಿ ಅಂತ ಹೇಳಿದ್ನಲ್ಲ ಹಾಗೆ ರೈತನಿಂದ ಬೇರೆಯವರು ಅನ್ನ ತಿಂತಿದ್ರು. ಇವತ್ತು ರೈತನೇ ಮಣ್ಣು ತಿನ್ನೋ ಪರಿಸ್ಥಿತಿಗೆ ಇಲ್ಲೊಂದು ಉದಾಹರಣೆ ಅಂತ ಹೇಳ್ಬೋದು. ಹೀಗೇ ಇದು ನಂದು ಒಬ್ಬಂದು ಅಂತೇನಲ್ಲ, ಇಲ್ಲಿ ಈ ಥರ ಪರಿಸ್ಥಿತಿಗಳು ತುಂಬ ಕೆಲ ಕಡೆ ಆಗ್ತಾಯಿದೆ. ಎಲ್ಲೆಲ್ಲಿ ಹೊಡೆದಾಟಗಳು ಇನ್ನೊಂದು ಮತ್ತೊಂದು ಆಗ್ತಿದೆ ಅಂದರೆ ಒಂದು ಜಮೀನಿಂದನೇ ಅಂತ ಅನ್ಬೋದು. ಆದರೆ ಇಲ್ಲಿ ನಮ್ಮಲ್ಲಿ ಅಂತ ಅಂದರೆ ಆದಷ್ಟು ಎಲ್ಲರೂ ಅವಾಯ್ಡ್ ಮಾಡ್ತಾ ಬಂದು, ಹಾಗಾಗಿ ಯಾವುದೇ ಅನಾಹುತಗಳಾಗಿಲ್ಲ, ಆಗೋದು ಬೇಡ. ಇವ್ರು ಈ ಥರ ಪರಿಸ್ಥಿತಿ ಎಲ್ಲ ಮಾಡ್ತಿದ್ದಾರೆ ಅಂತಂದರೆ ಇದರಿಂದ ಯಾವ ಮಟ್ಟಕ್ಕೆ ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ. ನಾವು ಇನ್ನೊಂದು ಹೇಳ್ಬೇಕಂದ್ರೆ ದೇವ್ರ ಮನೆ ಹೋ ದೇವ್ರ ಮೊರೆ ಹೋಗ್ಲಿಕ್ಕೂ ನಾವು ನಿಶ್ಚಯಿಸಿ ನಿಂತಿದ್ದೀವಿ ಎಲ್ಲರೂ. ಅದು ಇವರು ಬಂದು ಲಾಸ್ಟಿಗೆ ಪ್ರತಿಫಲ ತಿನ್ನಬೇಕಾಗತ್ತೆ. ಇದು ಲಾಸ್ಟಿಗೆ ಗದ್ದೆಗೆ ಹೋಗುವಂಥ ರೋಡು ಇಲ್ಲಿ ಕಾಣ್ತಿದೆಯಲ್ಲ, ನಾನು ನಿಮ್ಗೆ ಕೆಳಗಡೆಯಿಂದ ತೋರಿಸಿದ್ದೆ ಅವಾಗ. ಇದು ನೀವು ವಾಪಸ್ ನಿಮ್ಮ ವೀಡಿಯೋ ಮೇಲಿಂದ ಕೆಳಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಬೇಲಿ ಕಾಣ್ತಿದೆ. ನಾವು ಕೆಳಗಡೆ ನಿಂತಿದ್ದು ಅವಾಗ, ಈಗ ಮೇಲ್ಗಡೆ ಬೇಲಿ ತೋರಿಸ್ತಿರೋದು. Thank you.